Good morning. ನಾನು ನನ್ನ ಜೀವನದಲ್ಲಿ ಯಾರನ್ನಾದರೂ ಮೋಸ ಮಾಡುವಲ್ಲಿ ಸಫಲನಾಗಿದ್ದೇ ಆದರೆ ಇದನ್ನು ತಿಳ್ಕೊಬೇಡಿ, ಆ ವ್ಯಕ್ತಿ ಅಂದರೆ ಎದುರಿಗಿರೋ ವ್ಯಕ್ತಿ ಮೂರ್ಖ ಅಂತೇಳಿ. ಎಂದಿಗೂ ನಾವು ಈ ಭಾವನೆಯನ್ನು ಇಟ್ಕೋಬಾರ್ದು. ಯಾಕಂದರೆ ಆ ವ್ಯಕ್ತಿ ನಮ್ಮನ್ನು ಇಷ್ಟೊಂದು ನಂಬಿರ್ತಾನೆ, ಆ ವ್ಯಕ್ತಿ ನಮ್ಮ ಮೇಲೆ ಇಷ್ಟೊಂದು ವಿಚಾರಗಳಿಟ್ಕೊಂಡಿರ್ತಾನೆ, ನಮ್ಮ ಯೋಗ್ಯತೆಗಿಂತಲೂ ಹೆಚ್ಚಿಗೆ ನಮ್ಮ ಮೇಲೆ ವಿಶ್ವಾಸ ಇಟ್ಟಿರ್ತಾನೆ. ಸೊ ಅಂತಹ ವ್ಯಕ್ತಿಗಳನ್ನು ನಾವೇನಾದರೂ ಮೋಸ ಮಾಡಿದ್ದೇ ಆದರೆ, ಆ ವ್ಯಕ್ತಿಗೆ ಗೊತ್ತಾಗಿದ್ದೇ ಆದರೆ, ಅಂತಹ ವ್ಯಕ್ತಿಗಳು ಜೀವನದಲ್ಲಿ ಮತ್ತೆ ನಮ್ಮ ಜೀವನದಲ್ಲಿ ಎಂದಿಗೂ ಮರಳಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಇಂತಹ ವ್ಯಕ್ತಿಗಳನ್ನು ನಾವು ಕಳ್ಕೊಳ್ಳೋದು ಬೇಡ. ಮೋಸ ಅನ್ನೋದಕ್ಕಿಂತಲೂ ನಾವು ಇದಕ್ಕೆ ಚಾಲಾಕಿ ಅಂತ ಹೇಳ್ತೀವಿ ಅಥವಾ ಬುದ್ಧಿವಂತಿಕೆ ಅಂತ ಹೇಳ್ತೀವಿ. ಎಲ್ಲರೂ ಈ ಜಗತ್ತಿನಲ್ಲಿ ಬುದ್ಧಿವಂತರೇ ಇರ್ತಾರೆ. ಆದರೆ ಕೆಲವೊಂದು ಸಾರಿ ಕೆಲವೊಂದು ಸಂಬಂಧಗಳನ್ನು ಉಳಿಸಿಕೊಳ್ಳೋಕ್ಕೋಸ್ಕರ ಆ ಬುದ್ಧಿವಂತಿಕೆಯನ್ನು ಯೂಸ್ ಮಾಡೋಂಗಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿದೆ, ನಾನು ನನ್ನ ಜೊತೆ ಮೋಸ ನಡೀತಾ ಇದೆ ಅಂತ ಗೊತ್ತಿದ್ದರೂ ಕೂಡ ನಾನು ಅದನ್ನು ಆ ಎದುರಿನ ವ್ಯಕ್ತಿಗೆ ಹೇಳಿದೆ ಅಂದರೆ ಇಲ್ಲಿ ಸಂಬಂಧ ಹಾಳಾಗುತ್ತೆ ಅನ್ನೋ ಒಂದು ಹೆದರಿಕೆಯಿಂದ ನಾನು ಆ ಒಂದು ಮೋಸದಲ್ಲಿ, ನಾನು ಮೂರ್ಖನಲ್ಲ, ಆದರೆ ಆ ಮೋಸನ ನಾನು ಸ್ವೀಕಾರ ಮಾಡ್ತೀನಿ. It's okay, ಅದನ್ನು ನೆವರ್ ಮೈಂಡ್ ಮಾಡ್ತೀನಿ, ನೆವರ್ ಮೈಂಡ್ ಮಾಡ್ಕೊಳ್ತೀನಿ. ಯಾಕಂದರೆ ನನಗೆ ಅಲ್ಲಿ ಸಂಬಂಧ ಇಂಪಾರ್ಟೆಂಟ್. ಆ ಸಂಬಂಧದ ಮುಂದೆ ಈ ಮೋಸ ನನಗೇನು ದೊಡ್ಡದು ಅನ್ಸೋದಿಲ್ಲ. ಪ್ಲೀಸ್, ಇಂತಹ ವ್ಯಕ್ತಿಗಳು ನಿಮ್ಮ ಜೊತೆಗಿದ್ದಾರೆ ಅಂದರೆ ನೀವು ಅವರನ್ನು ಎಂದಿಗೂ ಕಳೆದುಕೊಳ್ಬೇಡಿ. ಯಾಕಂದರೆ ಈ ಒಂದು ಕಲಿಯುಗದಲ್ಲಿ ಇಂತಹ ವ್ಯಕ್ತಿಗಳು ಸಿಗೋದು ಬಹಳ ಬಹಳ ರೇರ್. ಸೊ ಇಂತಹ ವ್ಯಕ್ತಿಗಳೊಂದಿಗೆ ನಿಮ್ಮ ಬಾಂಧವ್ಯನ ಚೆನ್ನಾಗಿಟ್ಕೊಳ್ಳಿ. ಅವ್ರಿಗೆ ಒಂದು ಸರಿ ಎರಡು ಸರಿ ಮೋಸ ಮಾಡಿದರೂ ಕೂಡ ರಿಯಲೈಸೇಷನ್ ಮಾಡ್ಕೊಳ್ಳಿ, ಮತ್ತು ಅವರನ್ನು ನಮ್ಮದೇ ಆದ ದಾರಿಯಲ್ಲಿ ಕರೆದುಕೊಂಡು ಹೋಗಿ. ನಮಸ್ಕಾರ.